ಪಟ್ಟಣದಲ್ಲಿ ಈ ಹಿಂದೆನಿಂದಲೂ ಬಹುಬೇಡಿಕೆಯುಳ್ಳ ನಗರ ಸಾರಿಗೆ ಬಸ್ ಸಂಚಾರಕ್ಕೆ ಸಿ ಎಸ್ ನಾಡಗೌಡ ಅಪ್ಪಾಜಿಯವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಗರದ ಜನತೆಯ ಸೇವೆ ಒದಗಿಸಲು ನಗರ ಸಾರಿಗೆ ಬಸ್ಗಳು ಸಿದ್ಧವಾಗಿವೆ.
ಹೊಸ ಬಸ್ಸುಗಳ ಪ್ರಾರಂಭವೂ ಕೂಡ ಮಾಡಬೇಕಾಗಿದೆ. ಒಂದೇ ಬಸ್ಸಿನ ಕೋಳೂರಿನಿಂದ ಹೇಳಲಿಕ್ಕೆ ನಾನು ಜನರ ಪರವಾಗಿ ವಿನಂತಿಸಿಕೊಳ್ಳುತ್ತೇನೆ.
ಸಾರಿಗೆ ಮಾರುತಿನಗರ ಬಸ್ ನಿಲ್ದಾಣ, ಹಳ್ಳಿಗೆರೆ ಸರ್ಕಾರಿ ಆಸ್ಪತ್ರೆ ಬರ್ತಿದೆ.
ನಿಮ್ಮ ಅತ್ಯುತ್ತಮ ಜೀವನಕ್ಕಾಗಿ ಲೈಫ್ ಇನ್ಸೂರೆನ್ಸ್ ಮತ್ತು ಹೆಲ್ತ್ ಇನ್ಸೂರೆನ್ಸ್ ಅನ್ನ ಪಾಲಿಸಿ. ಈ ಪಾಲಿಸಿಯಲ್ಲಿ ಸುವರ್ಣ ಅವಕಾಶ, ಒಂದು ತಿಂಗಳು ರಿಯಾಯಿತಿ ದರದಲ್ಲಿ ಏಜೆಂಟ್ ಮುಖಾಂತರ ಹಳೆ ಪಾಲಿಸಿಗಳ ಮೇಲೆ ಲೋನ್ ಸಹ ಮಾಡಿಕೊಡಲಾಗುತ್ತೆ. ಈ ಸುವರ್ಣ ಅವಕಾಶವನ್ನು ಉಪಯೋಗಿಸಿಕೊಳ್ಳಿ. ಸಂಪರ್ಕಿಸಿ ವಿಜಯ್ ಕುಮಾರ್ ಎನ್, ಒಂಬತ್ತು ಏಳು ನಾಲ್ಕು ಸೊನ್ನೆ ಎಂಟು ಸೊನ್ನೆ ಎರಡು ಐದು ನಾಲ್ಕು ಎಂಟು.
ಬೆಳೆಯುತ್ತಿರುವ ನಗರಕ್ಕೆ ಸಿಟಿ ಬಸ್ ಸಂಚಾರ ಅವಶ್ಯಕತೆ ಇದೆ ಅಂತ ತಿಳಿಸಿದರು.
ಮುದ್ದೇಬಿಹಾಳದಲ್ಲಿ ಸಿಟಿ ಬಸ್ಸಿನ ಒಂದು ಉದ್ಘಾಟನೆ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಪತ್ರಿಕಾ ಮಾಧ್ಯಮದ ಮಿತ್ರರು, ಇವತ್ತು ನಾವೆಲ್ಲರೂ ಸಂತೋಷ ಪಡುವಂತ ವಿಷಯ. ಯಾಕಂದ್ರೆ ಮುದ್ದೇಬಿಹಾಳ ಬೆಳೀತಕ್ಕಂತ ಒಂದು ನಗರ, ಬೆಳೆಯುವಂತ ನಗರದಲ್ಲಿ ಸಂಚಾರದ ವ್ಯವಸ್ಥೆ ಬಹಳ ಮುಖ್ಯ. ಇಲ್ಲದೇ ಇದ್ರೆ ಜನರಿಗೆ ಆಗ್ತಕ್ಕಂಥ ತೊಂದರೆಗಳು ಬಹಳ. ಇವತ್ತು ಒಂದು ಒಂದು ಕಡೆಯಿಂದ ಇನ್ನೊಂದು ಕಡೆ ಊರು ಮುಟ್ಬೇಕಂದ್ರೆ ಸುಮಾರು ಎರಡು ಕಿಲೋಮೀಟರ್ ಉದ್ದಕ್ಕೂ ಕೂಡ ಹೋಗ್ಬೇಕಾದಂತ ಪರಿಸ್ಥಿತಿ, ಎರಡರಿಂದ ಮೂರು ಕಿಲೋಮೀಟರ್ ಉದ್ದಕ್ಕೆ. ಹೀಗಾಗಿ ಮೊನ್ನೆ ನಮ್ಮ ಗ್ಯಾರಂಟಿ ಅಧ್ಯಕ್ಷರು ಸಭೆಯನ್ನ ಮಾಡಿ ಇಲಾಖೆಯವರು ಅವರ ಅಭಿಪ್ರಾಯವನ್ನು ಪಡೆದಾಗ ಸಿಟಿ ಬಸ್ಸನ್ನ ಪ್ರಯಾಣ ಪ್ರಾರಂಭ ಮಾಡಬೇಕನ್ನುವಂತ ಅಭಿಪ್ರಾಯ ಬಂತು. ಅದರ ಮೇಲೆ ನನ್ನ ಜೊತೆ ಚರ್ಚೆ ಮಾಡಿದ್ರು. ಹಿಂದೆ ಕೂಡ ಅದರ ಬಗ್ಗೆ ಆಲೋಚನೆ ಮಾಡಿದ್ದೀವಿ. ನಾವು ತತ್ಕ್ಷಣ ನಮ್ಮ ಡಿ ಸಿ ಅವರು, K S R T C D C ಅವರಾದಂಥ ನಮ್ಮ ಹಿರೇಕುರುಬರ ಸಾಹೇಬರಿಗೆ ಮಾತಾಡಿದಾಗ ಮತ್ತು ಅದೇ ರೀತಿ ಮಧುಬಾಯಿ ಅವರಿಗೆ ಮಾತಾಡಿದಾಗ, ಇಲ್ಲಿ ಡಿಪೋ ಮ್ಯಾನೇಜರ್ ಮಾತಾಡಿದಾಗ ಕೂಡಲೇ ಬಸ್ಸಿನ ವ್ಯವಸ್ಥೆ ಆಗ್ಬೇಕಾಗಿದೆ, ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ರು. ನೋಡಿ, ನಮ್ಮ ಸುದೈವ, ನಾವು ಯಾವತ್ತು ಮಾತಾಡಿದೀವಿ ಅವತ್ತೇ ಅವರು ಬಸ್ ಪಡೆದ್ರು. ಅದು ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದ್ರೆ ಇದು ಕಾರ್ಯದಕ್ಷತೆ ಅಂದ್ರೆ ಇದಕ್ಕಂತೀವಿ.
Kittur Chennamma circle, Rayanna circle, Ambedkar circle, Reliance petrol pump, Maruti ನಗರದಲ್ಲಿರುವ ಜಡ್ಜ್ ಮನೆ ಹತ್ತಿರ ಗಣಪತಿ ಗುಡಿ, ಮಾರುತಿ ನಗರದ ಬೈಪಾಸ್ ರಸ್ತೆಯವರೆಗೆ ಎದುರು ಬದುರಾಗಿ ಎರಡು ಬಸ್ಗಳು ಕಾರ್ಯಾಚರಣೆ ಮಾಡಲಿದೆ ಅಂತ ತಿಳಿಸಿದರು. ವರದಿಗಾರರು ಉಸ್ಮಾನ್ ಭಗವಾನ್, ಬಳಗಾನೂರು.